ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ KPTCLದು ಫಿಸಿಕಲ್ ಕೂಡ ಸ್ಟಾರ್ಟ್ ಆಗಿದೆ. ಈಗ ಫಿಸಿಕಲ್ ಎರಡನೇ ದಿನಕ್ಕೆ ಕೂಡ ಕಾಲಿಟ್ಟಿದೆ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ಬಾಗಲಕೋಟೆದು ಹಾಕಿರಿ, ಕಲಬುರಗಿದು ಹಾಕಿದ್ರಿ. ಅದೇ ರೀತಿ ಇಂದು ಕೂಡ ನೀವು ಕೇಳಾಕತ್ತಿದ್ದು ಬೆಂಗಳೂರದು ಫಿಸಿಕಲ್ ಗ್ರೌಂಡನ್ನು ಯಾವ ರೀತಿ ಐತ ಹಾಕತ್ತ ಕೇಳಾಕತ್ತಿದ್ರಿ. ಅದಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಲ್ಲಿ ಫಿಸಿಕಲ್ ಆಗಿದ್ದ ಸಾಕಷ್ಟು ಅಭ್ಯರ್ಥಿಗಳು ವಿಡಿಯೋನ ಕಳಿಸಿರ್ತಾರೆ. ಆ ವಿಡಿಯೋ ನೋಡಿ ನೀವು ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಅವರ ಹತ್ತಿರ ಮಾಹಿತಿನ ಪಡೆದುಕೊಂಡು ಯಾವ ರೀತಿ ಬೆಂಗಳೂರು ಫಿಸಿಕಲ್ ಗ್ರೌಂಡ್ ಇದೆ ಅಂತ ಸಂಪೂರ್ಣವಾಗಿ ಮಾಹಿತಿನೆಲ್ಲ ಕೊಡ್ತೀವಿ ನೋಡ್ರಿ. ಸ್ನೇಹಿತರೆ, ಅದಕ್ಕೆ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಆಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಈಗ ಬಾಗಲಕೋಟೆ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು ಅಥವಾ ಬೆಂಗಳೂರಲ್ಲಿ ಆಗಿರ್ಬೋದು, ಒಂದಿಷ್ಟು ಅಭ್ಯರ್ಥಿಗಳು ಫಿಸಿಕಲನ್ನು ಪಾಸ್ ಆಗಿದ್ರಿ, ಒಂದಿಷ್ಟು ಅಭ್ಯರ್ಥಿಗಳು ಫೇಲ್ ಆಗಿದ್ರಿ. ಸ್ನೇಹಿತರೆ, ಪ್ರತಿಯೊಬ್ಬ ಈ ವಿಡಿಯೋನ ನೋಡಕತ್ತ ಪ್ರತಿಯೊಬ್ಬರಲ್ಲಿ ಒಂದು ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ಯಾರ್ಯಾರೆಲ್ಲ ಫಿಸಿಕಲ್ನ ಅಟೆಂಡ್ ಮಾಡಿದ್ರಿ, ಎಷ್ಟು ಜನ ಪಾಸ್ ಆಗಿದ್ರಿ, ಕಮೆಂಟ್ ಮೂಲಕ ಪಾಸ್ ಅಂತ ಹಾಕ್ರಿ. ಫೇಲ್ ಆದವರು ಫೇಲ್ ಅಂತ ಹಾಕ್ರಿ. ಅದಕ್ಕೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋದಲ್ಲಿ ಪಾಸ್ ಆದವರು ಏನು ಮಾಡಬೇಕು, ಫೇಲ್ ಆದವರು ಏನು ಮಾಡ್ಬೇಕಂತೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನೀವು ಫಿಸಿಕಲ್ನ ಅಟೆಂಡ್ ಮಾಡಿದವರು ಪಾಸ್ ಅಥವಾ ಫೇಲ್ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಪಾಸ್ ಫೇಲ್ ಅಂತೆ ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ನೀವೇನು ನೋಡ್ತಿದಾರೆ, ಇದು ಬಂದು ಬೆಂಗಳೂರದು ಗ್ರೌಂಡ್ ಆಗಿರ್ತದೆ ರೀ. ಗ್ರೌಂಡ್ ಎಲ್ಲ ಬೆಸ್ಟ್ ಇದೆ ರೀ. ಆದ್ರೆ ಇಲ್ಲಿ ಎಲ್ಲ ಅನುಕೂಲ ಐತ್ರಿ ಅಭ್ಯರ್ಥಿಗಳಿಗೆ. ಒಂದು ಬೆಸ್ಟ್ ಗ್ರೌಂಡ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಏನು ಅನುಕೂಲ ಐತಿ, ಇದು ಬೇಸಿಗೆ ಕಾಲ ರೀ. ಕಡಿಮೆ ಅಂದರೂ ಎಲ್ಲ ಕಡೆ ನಮ್ಮ ಕರ್ನಾಟಕದಲ್ಲಿ ಕಡಿಮೆ ಅಂದರೂ 35, 38, 40, ನಮ್ಮ ಬಾಗಲಕೋಟೆ ಅಂತ 41, 42 ಮಟ್ಟ ಬರಾಕತ್ತೈತ್ರಿ ಟೆಂಪ್ರೇಚರ್. ಅದಕ್ಕಾಗಿ ಇಲ್ಲಿ ಕೂಡ ನೋಡಿರ್ಬೋದು, ಒಂದಿಷ್ಟು ಅಭ್ಯರ್ಥಿಗಳು ಇಲ್ಲಿ ಮಾರ್ನಿಂಗ್ ಎಲ್ಲ ಜಲ್ದಿನ ಬಂದರೂ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ಕೊಂಡು ಕಂಬ ಹತ್ತುಗಳ ಕಂಬ ಫುಲ್ ಹೀಟ್ ಆಗಿಬಿಟ್ಟಿರ್ತಾರೆ, ಫುಲ್ ಮುಟ್ಟಾಕ್ ಸತ್ಯ ಬರ್ತಿರಲ್ಲ, ಆ ರೀತಿಯಾಗಿರ್ತದೆ. ಆ ತೊಂದರೆ ಇಲ್ಲಿ ನಿಮ್ಮ ಬೆಂಗಳೂರಲ್ಲಿ ಬರಂಗಿಲ್ಲ ರೀ. ಕಂಬ ಕೂಡ ಸೇಮ್ ರೀ. ಈ ಯಾವುದೇ ರೀತಿಯ ಬಾಗಲಕೋಟೆಯಲ್ಲಿ ಯಾವ ರೀತಿ ಕಂಬ ಅದಾರೋ ಅದೇ ರೀತಿ ಎಲ್ಲ ಕಡೆ ಇದಾವ್ರಿ. ಎಲ್ಲ KPTCLದವ್ರು ಏನು ಮಾಡಿದಾರೆ, ಎಲ್ಲ ರೀತಿ ಎಲ್ಲ ಕಡೆನೂ ಒಂದೇ ರೀತಿ ಕಂಬ ಹಾಕಿದ್ದಾರೆ. ಎಲ್ಲ ಕಡೆ RCC ಕಂಬಗಳನ್ನ ಹಾಕಿದ್ದಾರೆ. ಎಲ್ಲರೂ ಕೂಡ ಆರಾಮಾಗಿ ಈ ಕಂಬಗಳನ್ನ ಹತ್ತಬಹುದು ರೀ. ಇಲ್ಲಿ ನೋಡ್ಬೋದು, ಇಲ್ಲಿ ಒಬ್ಬ ಅಭ್ಯರ್ಥಿ ಹತ್ತಾಕತ್ತನ. ಸ್ವಲ್ಪ ದೂರಿಂತರ ಮಾಡಿದ ವಿಡಿಯೋ ಕಳ್ಸ್ಯಾರ್ರಿ. ಅದ್ರ ಮೇಲೆ ಇಲ್ಲಿ ನೋಡಿ ತೋರ್ಸಾಕತ್ತೀವಿ. ಸ್ವಲ್ಪ ದೂರದ ಅಭ್ಯರ್ಥಿ ಇಲ್ಲಿ ಹತ್ತಾಕತ್ತ ನೋಡ್ಕೋತಿರ್ಬೋದು. ಕಂಬ ತೆಕ್ಕಿ ಹೊಡ್ಕೊಂಡು ಹತ್ತಾಕತ್ತನ್ರಿ. ಹುಡುಗ ಸರಿಯಾಗಿ ಪ್ರಾಕ್ಟೀಸ್ ಮಾಡಿಲ್ಲ. ಸರಿಯಾಗಿ ಪ್ರಾಕ್ಟೀಸ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಆಗ್ತದ್ರಿ. ಪ್ರಾಕ್ಟೀಸ್ ಮಾಡಿದವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲ್ರಿ, ಈಸಿಯಾಗಿ ಹತ್ತಿ ಬಂದ್ಬಿಡ್ತಾರೆ. ಯಾಕಂದ್ರೆ ಈಗ ಎಲ್ಲ ಊರಾಗೂ ಕೂಡ ಇದು RCC ಕಂಬಗಳು ಇದ್ದೇ ಇರ್ತಾವ್ರಿ. ಮೇನ್ ಲೈನ್ ಪ್ರತಿಯೊಂದು ಮೇನ್ ಲೈನ್ ಕೂಡ RCC ಕಂಬದಿಂತರ ಇರ್ತಾವೆ. ಆರಾಮಾಗಿ ಗ್ರಿಪ್ ಸಿಗ್ತಾವ್ರಿ. ಹಿಡಿಯೋಕ್ಕೂ ಕೂಡ ಥಿಕ್ನೆಸ್ ಸರಿಯಾಗಿರ್ತದೆ. ನಮ್ಮ ಕೈಗೆ ಸೈಜ್ ಅಳತಿ ಆಗೋ ರೀತಿಯಲ್ಲಿ ಥಿಕ್ನೆಸ್ ಇರ್ತೈತ್ರಿ. ಸ್ವಲ್ಪ ಪ್ಲೇನ್ ಇರುತ್ತೆ ರೀ, ಪ್ಲೇನ್ ಇರಲ್ಲ ಅಂತಲ್ಲ, ಪ್ಲೇನ್ ಇರುತ್ತೆ, ಬಟ್ ಆದ್ರೂ ಕೂಡ ಹತ್ತಬೋದು.
ಸ್ನೇಹಿತರೆ, ಇಲ್ಲಿ ಒಬ್ಬ ಅಭ್ಯರ್ಥಿಗೆ ಹತ್ತದಂತರೂ ಮಿಕ್ಕಿ ಬತ್ರಿ, ಅದಕ್ಕಾಗಿ ಅವ್ನು ಇಳ್ಸಾಕತ್ತಾರ. ಇಲ್ಲಿ ಇನ್ನೊಂದು ಸೈಡ್ ಕಡೆ ನೋಡ್ಕೋರಿ, ಹುಡುಗಿ ಅಂದ್ರ ಒಬ್ಬ ಕವಿ ಆರಾಮಾಗಿ ಕಂಬ ಹತ್ತಕತ್ತಾರ್ರಿ. ಹುಡುಗರ್ಗಿಂತ ಕಾಂಪಿಟೇಷನ್ ಕೊಡಕತ್ತಾರ ಹುಡುಗಿಯರ. ನಾವು ಯಾವುದೇ ರಂಗದಲ್ಲಿ ಕಡಿಮೆ ಇಲ್ಲ ಅಂತೇಳಿ ಒಂದು ಮೇಲ್ಗೈನ ಸಾಸಾಕತ್ತ ನೋಡಿ ಇಲ್ಲಿ. ಈ ಸೈಡ್ ನೋಡ್ರಿ, ಒಬ್ಬ ಲೇಡೀಸು ಆಲ್ರೆಡಿ ಮ್ಯಾಗ ಹತ್ತಿ ಕಂಬ ಮುಟ್ಟಿದ್ರಿ. ಈ ಹುಡುಗಂತರೂ ಸಾಕೈತಿ ಇಳ್ಯಾಕತ್ತಾನ, ಇಳ್ಸಾಕತ್ರಿ. ನುಚ್ಚಣಿಕೆ ಬತ್ತಂದ್ರ ಫೇಲ್ ಆದಂಗ ರೀ ನೀವು. ಮತ್ತು ನುಚ್ಚಣಿಕೆ ಹಚ್ಚಿ ಇಳ್ಸ್ಯಾರ ನಮ್ಗೆ ಇನ್ನೊಂದು ಚಾನ್ಸ್ ಕೊಡ್ತಾರ ಅನ್ಕೋಬೇಡ್ರಿ, ಮನೆಗೆ ಹೋಗ್ಬಿಡ್ತೀರಿ ಸೀದಾ. ಎಲ್ಲಿ ನೋಡಂಗಿಲ್ಲ ರೀ. ಹುಡುಗಿ ಇಳ್ಯಾಕತ್ತಾರ ನೋಡ್ರಿ, ಯಾವ ರೀತಿ ಐತಿದಾರ ನೋಡ್ರಿ. ಟೈಮ್ ತಗೋರಿ ಪರವಾಗಿಲ್ಲ, ಆದ್ರೆ ಜಾಸ್ತಿ ಟೈಮ್ ತೊಗೋಬೇಡ್ರಿ. ಒಂದು ತಾಸು 2 ತಾಸು ಹಂಗೆ ಕೊಡಂಗಿಲ್ಲ. ನಿಮ್ದು ನೋಡ್ತಾರೆ, ಸ್ಟ್ಯಾಮಿನಾ ನೋಡ್ತಾರೆ. ಸ್ಟ್ಯಾಮಿನಾ ಇವಂಗೆ ಇಳಿಯಾಕ ಕೆಪಾಸಿಟಿ ಐತಂದ್ರೆ ಕೈ ಬಿಡ್ತಾರೆ. ಇಲ್ಲ ಮಿಕ್ತಪ್ಪ ಅಂದ್ರೆ ಬೀಳೋ ಬದ್ಲಿ ಅವ್ನಿಗೆ ಇಳಿಯಾಕು ಬರಾಕತ್ತಿಲ್ಲ, ತಗ ಹತ್ತಕ್ಕೂ ಬರಾಕತ್ತಿಲ್ಲ ಅಂದ್ರೆ ಅವರ ನುಚ್ಚಣಿಕೆ ಹಚ್ಚಿ ತಾಯಿಗಿಳಿಸ್ಕೊಂಡ್ಬಿಡ್ತಾರೆ. ಬೇಕಾವಿ ನೋಡ್ರಿ, ಎಷ್ಟು ಸರಳವಾಗಿ ಹತ್ತಿ ಇಳಿದ್ರಿ. ಹಿಂಗೂ ಕೂಡ ಇಳಿಬೋದು ರೀ ನೀವು. ಟೆನ್ನಿಂಗ್ ತೆಕ್ಕಿ ಬಡ್ಕೊಂಡು ಬಡ್ಕೊಂಡು ಕೂಡ ಇಳಿದು ಹತ್ತಿ ಇಳಿಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ನೋಡಿದ್ರಲ್ಲ, ಬೆಂಗಳೂರಲ್ಲಿ ಕೂಡ ಫಿಸಿಕಲ್ ಗ್ರೌಂಡ್ ಈಸಿ ಐತ್ರಿ, ಬೆಸ್ಟ್ ಐತ್ರಿ. ಬಾಗಲಕೋಟ ಕಲಬುರ್ಗಿ ಹೋಲಿಸಿದ್ರೆ ಬೆಂಗಳೂರು ಬೆಸ್ಟ್ ರೀ. ಆರಾಮ್ ತಂಪೈತಿ, ಆರಾಮಾಗಿ ಹತ್ತಿ ಇಳಿಬೋದು ರೀ. ನಮ್ಮ ಬೆಂಗಳೂರದಾಗ ಉರಿ ಉರಿ ಬಿಸಿಲಾಗ ಹುಡುಗರ್ದು ಎಲ್ಲಿ ಬೇಕಲ್ಲಿ ನೀರು ಹರಿದು ಎಲ್ಲ ಹರಿದು ಹನ್ನೆರಡು ಹುಡುಗರ್ದು ಎಲ್ಲ ನೋಡಿದ್ರೆ ಒಬ್ಬರು ಆಲ್ರೆಡಿ ಲೈವ್ ಪೂರ್ತಿ ವಿಡಿಯೋ ಹಾಕ್ಯಾರ ಬಾಗಲಕೋಟದ. ಅದನ್ನು ಕೂಡ ನಾವು ಕೂಡ ನಾಳೆ ಬೆಳಗ್ಗೆ ಪೂರ್ತಿ ವಿಡಿಯೋ ಕೂಡ ಹಾಕ್ತೀವಿ. ಸ್ಕಿಪ್ಪಿಂಗ್ದು, ರನ್ನಿಂಗ್ದು, ಅದೇ ರೀತಿ ಲಾಂಗ್ ಸಾರಿ ಗುಂಡು ಎಸೆತದ್ದು, ಕಂಬ ಹತ್ತೋದು ಡೀಟೇಲ್ ಆಗಿ ಎಲ್ಲ ಕೂಡ ಹಾಕ್ತೀವಿ. ಇನ್ನು ಹುಡುಗರಿಗೆ ಸಾಕಷ್ಟು ಅಭ್ಯರ್ಥಿಗಳಿಗೆ ಉಂಟಾಗಿದ್ದು ಏನು ಪ್ರಶ್ನೆಯಪ್ಪ ಅಂದ್ರೆ, ನಮ್ದೇನೀಗ KPTCL ಅಂದಾರ ಆಲ್ರೆಡಿ ನಾವು ಬೆಸ್ಕಾಮ್ದಾರ ಅದೀರಿ, ಹೆಸ್ಕಾಮ್ದಾರ ಅದೀವಿ, ಚೆಸ್ಕಾಮ್ದಾರ ಅದೀವಿ. ಚೆಸ್ಕಾಮ್ದ ಆಲ್ರೆಡಿ ಈಗ ಫಿಸಿಕಲ್ ಡೇಟ್ ಕೂಡ ಅನೌನ್ಸ್ ಮಾಡ್ಯಾರ. ಅದೇ ರೀತಿ ಜೆಸ್ಕಾಮ್ದಾರ ಅದಿರಿ, ನಮ್ಮದು ಯಾವ ರೀ ಫಿಸಿಕಲ್ ಅಂತ ಕೇಳಕತ್ತಿದ್ರೆ ಸ್ನೇಹಿತರೆ, ನಿಮ್ಮದು ಚೆಸ್ಕಾಮ್ಗೆ ಸಂಬಂಧಿಸಿದಂತೆ ಮೈಸೂರಿನಲ್ಲಿ ನಿಮ್ಮದು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪ್ನಿ ನಿಯಮಿತವಾಗಿ ನಿಮ್ಮದು ಕೂಡ ಫಿಸಿಕಲ್ 12ನೇ ತಾರೀಕಿಂದ 16ನೇ ತಾರೀಕುವರೆಗೆ ನಡೀತದೆ. ಇದೇ ತಿಂಗಳು ಮೇ ತಿಂಗಳದಾಗ ನಡೀತದೆ. ಇನ್ನು ಅದೇ ರೀತಿ ಹೆಸ್ಕಾಮ್ದು ಯಾವಾಗ ನಡೀತದೆ ರೀ, ಬೆಸ್ಕಾಮ್ದು ಯಾವಾಗ ನಡೀತದೆ? ಸ್ನೇಹಿತರೆ, ಈಗ ನಾವು ನಿನ್ನೆ ತಾನೇ ಬಾಗಲಕೋಟೆಯಲ್ಲಿ ಹೋಗಿದ್ವಿ, ಇವತ್ತು ಕೂಡ ಬಾಗಲಕೋಟೆಯಲ್ಲಿ ಹೋಗಿದ್ವಿ. ಅಲ್ಲಿ ಸಾಕಷ್ಟು ಪವರ್ ಮ್ಯಾನ್, ಜೂನಿಯರ್ ಪವರ್ ಮ್ಯಾನ್ಗಳಿಗೆ ಡ್ಯೂಟಿ ಹಾಕಿದ್ರಿ. ಅವರು ಕೂಡ ಬಂದಿದ್ರು. ಅವರು ಸರ್ಗಳನ್ನ ಒಂದು 7, 8, 10 ಮಂದಿ ಸರ್ ಮಾತಾಡ್ಸಿದ್ರಿ. ಅವ್ರು ಹೇಳಿದ್ದೇನ್ರಿ, ನಮಗೆ ಸೂಟಿ ಕೂಡ ಕೊಡಾಕತ್ತಿಲ್ಲ, ಇನ್ನೇನೋ ಒಂದು 8ರಿಂದ 10 ದಿವಸದಾಗ ಇವ್ರದ್ದು ಕೂಡ ಫಿಸಿಕಲ್ ಇದಾವೆ ರೀ. ಅಂದರೆ ಇಲ್ಲಿ 8ನೇ ತಾರೀಕಿನೊಳಗೆ ಇವ್ರದ್ದು ಫಿಸಿಕಲ್ ಮುಗಿತಾವೆ. ಇವ್ರು ಫಿಸಿಕಲ್ ಆದ ತಕ್ಷಣ ಒಂದು 2 ದಿವ್ಸ ಗ್ಯಾಪ್ ಕೊಡ್ತಾರೆ. 2 ದಿವ್ಸ ಗ್ಯಾಪ್ ಆದಮೇಲೆ ನಮ್ಮದು ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ನಾವು ಕೂಡ ಈಗ ರೆಡಿ ಆಗ್ಬೇಕ್ರಿ. ಈಗ KPTCLದವ್ರು ಮಾತ್ರ ಜಾಸ್ತಿ ಅದಾರ ರೀ ಅಲ್ಲಿಗ. ಉಳ್ಕೆದವ್ರು ಬೆಸ್ಕಾಮ್ದವ್ರನ್ನ ಸ್ವಲ್ಪ ಕೆಲ್ಸಕ್ಕೆ ಮಾತ್ರ ಆಯ್ಕೆ ಮಾಡ್ಕೊಂಡಾರ್ರಿ. ಅಲ್ಲೇ ಲೋಕಲ್ ಟೌನ್ದಾಗಿರೋರ್ನಷ್ಟೇ ಆಯ್ಕೆ ಮಾಡ್ಕೊಂಡಾರ. ಸ್ವಲ್ಪ ಜನಗಳು ಮಾತ್ರ ಅದಾರ. ಒಂದಿಷ್ಟು ಅಭ್ಯರ್ಥಿಗಳನ್ನ, ಸಾರಿ, ಒಂದಿಷ್ಟು ಪವರ್ ಮ್ಯಾನ್ಗಳನ್ನ ಒಳಗೆ ಕೂಡ ಬಿಡಾಕತ್ತಿಲ್ಲ ರೀ ಸರ್ಗಳು. ನಿಮ್ದು ಅವಶ್ಯಕತೆ ಇಲ್ರಿ. ಯಾರ್ಯಾರು ಡ್ಯೂಟಿ ಹಾಕಿದಾರ, ID card ಯಾರು ಇರ್ತಾರ ಅಷ್ಟೇ ಒಳಗೆ ಬಿಡ್ತಾರೆ. ಈ ಉಳ್ಕೆದವ್ರನ್ನ ಯಾರನ್ನೂ ಒಳಗೆ ಬಿಡಾಕತ್ತಿಲ್ಲ.
ಸಾಕಷ್ಟು ಟೈಟ್ ಇಂತ್ರ ನಡ್ಸಾಕತ್ತಾರೆ ಫಿಸಿಕಲ್ ಕೂಡ. ಅದೇ ರೀತಿನ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಕೂಡ ನಿಮ್ದು ಇನ್ನೇನು ಒಂದು 8ರಿಂದ 10 ದಿನದ ಒಳಗಡೆ ಆಗ್ಬೋದು, ಅಥವಾ ಇಲ್ಲಾಂದ್ರೆ 15 ದಿವಸ ಒಳಗಡೆ ಫಿಕ್ಸ್ ಆಗ್ತದೆ ರೀ. ಇದು ಸ್ವತಃ KPTCL ಅಧಿಕಾರಿಗಳೇ ಕೊಟ್ಟಿದ್ರಿ ಮಾಹಿತಿ. ಯಾಕಂದ್ರೆ ಅವರಿಗೆ ಮಾಹಿತಿ ಕೂಡ ಇರ್ತೈತಿ, ಇದಾದ ಮೇಲೆ ನಿಮ್ಮದು ಐತಪ್ಪ ಅಂತ ಅವ್ರಿಗೆ ಮಾಹಿತಿಯನ್ನು ನೀಡಿರ್ತಾರೆ. ಅದಕ್ಕೆ ಜಾಸ್ತಿ ರಜೆ ತೊಗೊಳೋರು ಈಗ ತೊಗೊಂಬಿಡ್ರಿ, ಇಲ್ಲಾಂದ್ರೆ ಮುಂದೆ ನಿಮ್ಮದು 8ರಿಂದ 10 ದಿವಸ ಯಾವುದೇ ರೀತಿಯ ರಜೆ ಇರಂಗಿಲ್ಲ ಅಂತ ಹೇಳಿ ಕೂಡ ಹೇಳಿದ್ದಾರಂತ. ಅದಕ್ಕಾಗಿ ಅವ್ರದ್ದು ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಅಂದರೆ 8ರಿಂದ ಒಂದು 10ರಿಂದ 15 ದಿವಸ ಒಳಗಡೆ ಪಕ್ಕ ಆಗ್ತದೆ ನೋಡಿರಿ. ಫಿಸಿಕಲ ಮುಗಿದು ಹೋಗ್ತದೆ ನಿಮ್ದು 10ರಿಂದ 15 ದಿನದ ಒಳಗಡೆ. ಇನ್ನೇನು ಈಗ 8ನೇ ತಾರೀಕಿಗೆ ಮುಗೀತಾರೆ, 8ನೇ ತಾರೀಕು ಮುಗಿದ ತಕ್ಷಣ ಇವ್ರದ್ದು ಡೇಟನ್ನು ಅನೌನ್ಸ್ ಮಾಡ್ತಾರೆ. ಇದಾದ ಮೇಲೆ ರೀ ನೆಕ್ಸ್ಟ್ ಬೆಸ್ಕಾಮ್ದು ಕೂಡ ಅದೇ ರೀತಿ ಬೆಸ್ಕಾಮ್ದು ಮತ್ತು ಹೆಸ್ಕಾಮ್ದು ಆಲ್ಮೋಸ್ಟ್ ಎಲ್ಲ ಸೇಮ್ ನಡೆಯುವ ಸಾಧ್ಯತೆ ಐತ್ರಿ. ಆಲ್ಮೋಸ್ಟ್ ಅಷ್ಟೊಂದು 2 ದಿವಸ ಸೇಮ್ ಬರ್ತೈತಿ, ಒಂದು 2 ದಿವಸ ಅದ್ರ ಜಾಸ್ತಿ ಆಗ್ತದೆ, ಒಂದು 2 ದಿವಸ ಇದ್ರ ಕಡಿಮೆ ಆಗ್ತದೆ ರೀ. ಆಲ್ಮೋಸ್ಟ್ ಎಲ್ಲ ಇದರದ್ದು ಕೂಡ ಇನ್ನು ಒಂದು ವಾರದಲ್ಲಿ ಡೇಟನ್ನು ಅನೌನ್ಸ್ ಮಾಡಿ ಇವ್ರದ್ದು ಕೂಡ ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾರೆ. ಈಗ ಆಲ್ರೆಡಿ ಇದೇ ಗ್ರೌಂಡ್ ರೀ ಹೆಸ್ಕಾಮ್ದವ್ರಿಗೆ ಬಾಗಲಕೋಟೆ ಸ್ಟೇಡಿಯಮಲ್ಲಿ ಏನೈತಲ್ಲ ಜಿಲ್ಲಾ ಕ್ರೀಡಾಂಗಣದಲ್ಲಿ ಇದೇ ಗ್ರೌಂಡ, ನೀವು ಕೂಡ ಇದೇ ಕಂಬ ಹತ್ತಬೇಕ್ರಿ. ನೋಡ್ಕೊಂಡಿರಲ್ಲ, ನೋಡಿಲ್ಲ ಅಂದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ವಿಡಿಯೋ ನೋಡ್ಕೊರಿ. ಇಲ್ಲ ಅಂದ್ರೆ ಬರ್ರಿ ಬಾಗಲಕೋಟೆ ಬಂದು ನೋಡ್ಕೊಂಡವ್ರಿ. ಸೆಕ್ಟರ್ ನಂಬರ್ 39 ಐತ್ರಿ. ಸೆಕ್ಟರ್ ನಂಬರ್ ಪಕ್ಕ ಗೊತ್ತಿಲ್ಲ, ಬಟ್ ನೀವು LIC ಇಳೋದು LIC ಅಂತ ಬೈ ವಾಕ್ ಬಂದರೂ ಕೂಡ ಐತ್ರಿ. ಇದಲ್ಲಿ ಈಸಿಯಾಗಿ ಸಿಗ್ತದೆ. ನೀವು ಗೂಗಲಲ್ಲಿ ಕೂಡ ಹಾಕೊಂಡು ಬಂದರೂ ಈಸಿಯಾಗಿ ಸಿಗ್ತದೆ ರೀ. ಡೈರೆಕ್ಷನ್ ಈಸಿ ಐತಿ. LIC ರೀ, LIC ಅಂತ ಭಾಳ ದೂರ ಇಲ್ಲ ರೀ. ಇನ್ನು ಅದೇ ರೀತಿ ಬೆಂಗಳೂರ್ದು ಕೂಡ ನಡೀತಾವೆ ಫಿಸಿಕಲ್ ಗ್ರೌಂಡ್. ಅಲ್ಲಿ ಸುತ್ತಮುತ್ತ ಇರೋರು ಅದೇ ರೀತಿ ನಿಮ್ಮದು ಬೆಂಗಳೂರಿಗೆ ಬೆಸ್ಕಾಮ್ಗೆ ಹಾಕಿದವರು ಅಲ್ಲಿ ಸುತ್ತಮುತ್ತ ಇರೋರು ನೋಡ್ಕೊಂಬರ್ರಿ. ಆಮೇಲೆ ನಿಮ್ಮದು ಡೇಟ್ ಅನೌನ್ಸ್ ಆದಮೇಲೆ ಉಳಿದ ಅಭ್ಯರ್ಥಿಗಳು ಕೂಡ ಹೋಗಿ ನೋಡ್ಕೊಂಬರಕತ್ತಾರೆ. ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಹೋಗಕ್ಕೆ ಹೋಗ್ಬೇಡ್ರಿ. ಹಾಲ್ ಟಿಕೆಟ್ ಬಂದ ಮೇಲೆ ಅಭ್ಯರ್ಥಿಗಳು ಒಂದು 2 ದಿವ್ಸ ಮೊದಲು ಹೋಗ್ರಿ ಬೆಂಗಳೂರಿಗೆ ಹೋಗಿ ನೋಡ್ಕೊಂಡು ಅಲ್ಲೇ ನೀವು ಸ್ಟೇ ಆಗಿ ಫಿಸಿಕಲನ್ನು ಅಟೆಂಡ್ ಮಾಡಿಕೊಂಡು ಬರ್ರಿ. ಇನ್ನು ಚೆಸ್ಕಾಮ್ದಂದ್ರು ಆಲ್ರೆಡಿ ಡೇಟ್ ಅನೌನ್ಸ್ ಆಗೈತಿ, 12ನೇ ತಾರೀಕು ಐತ್ರಿ. ಒಂದಿಷ್ಟು ಗ್ರೌಂಡ್ ನೋಡ್ಕೋತೀನಿ ಅನ್ನೋರು ಮೊದಲು ಒಂದು ದಿವ್ಸ ಹೋರಿ, ಗ್ರೌಂಡ್ ನೋಡ್ಕೊಂಡು ಹೋಗಿ ನೋಡ್ಕೊಂಡು ಆಮೇಲೆ ಪ್ರಾಕ್ಟೀಸ್ ಸಾರಿ ಫಿಸಿಕಲ್ನ ಅಟೆಂಡ್ ಆಗ್ಬೋದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.